ನೋಡಿ ಇರ್ಲಿಲ್ಲ ಅಂದ್ರೆ ಥಿಯೇಟರಲ್ಲಿ, ಆಗಿನ ಚಿಕ್ಕ ಹುಡುಗಿ ಇದ್ದೆ. ಈಗ ರಿಲೀಸ್ ಆಗ್ತಾ ಇರೋ ಫೀಲೇ ಇಲ್ಲ, ಇನ್ನು ಹೊಸ್ದಾಗಿ ನೋಡೋ ಥರನೇ ಇದೆ. ಯಾಕಂದ್ರೆ ನಾವು ಎಷ್ಟೇ ಸಲ ಜಾಕಿ ಮೂವಿ ನೋಡಿದ್ರು ಇದು ಹೊಸ್ದಾಗಿ ನೋಡೋ ಥರ ಇದೆ. ನಮ್ಮ ಅಪ್ಪು ಬಾಸ್ ಫ್ಯಾನ್ಸ್ಗೆಲ್ಲ ಇದೊಂಥರ ಬರ್ಡೇ ಬರ್ತಿದೆ ಇನ್ನೊಂದು 2 ಡೇಸಲ್ಲಿ, ಇದೊಂಥರ ಟ್ರೀಟ್. ಸೊ ನಮ್ಮ ಪವರ್ ಸ್ಟಾರ್ ಫ್ಯಾನ್ಸ್ಗೆಲ್ಲ ಹಬ್ಬ ಇದು. ಸೊ ಪ್ರತಿ ವರ್ಷ ಅವ್ರದ್ದು ಒಂದೊಂದು ರಿಲೀಸ್, ಒಂದೊಂದು ಮೂವಿ ರಿಲೀಸ್ ಮಾಡಿದ್ರು ಈಚ್ ಇಯರ್ ಇನ್ನು 30 ವರ್ಷ ಅವ್ರು ನಮ್ಮ ಜೊತೆಗಿರ್ತಾರೆ. ಆ್ಯಂಡ್ ಅವ್ರು ಇಲ್ಲ ಅನ್ನೋ ಫೀಲ್ ಇಲ್ಲ ನಮ್ಗೆ, ಎಲ್ಲೋ ಇದ್ದಾರೆ ಅನ್ನೋ ಥರನೇ ಇದೆ. ನಾವಿಷ್ಟು ಕ್ರೇಜು ಇನ್ನು ಯಾರ ಕೈಲೂ ನೋಡೋಕ್ಕಾಗಲ್ಲ. ನಮ್ಮ ಫ್ಯಾನ್ಸ್ ಇಷ್ಟೊಂದು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಅವ್ರು ನಮ್ಮ ಜೊತೆ ಇಲ್ಲ ಅನ್ನೋ ಫೀಲೇ ಇಲ್ಲ ನಮಗೆ. ಈ ಕ್ರೇಜು, ಈ ಚಪ್ಪಾಳೆ, ಈ ವಿಸಿಲ್ಲು ಇದು ಇನ್ಯಾರಿಗೂ ಬರಲ್ಲ. ನಮ್ಮ ಚೈಲ್ಡ್ಹುಡ್ನ ಕಲರ್ಫುಲ್ ಮಾಡಿದ್ದೆ ನಮ್ಮ ಅಪ್ಪು ಬಾಸ್. ನಾನು ಅವ್ರ ಮೂವೀಸ್ ನೋಡ್ಕೊಂಡು ಬೆಳೆದಿದ್ದು. ಸೊ ಇನ್ನು ನೆಕ್ಸ್ಟ್ ಇನ್ನು ಏನೇ ಬೆಳೆದ್ರು ಅವರ ತೋರಿಸ್ಕೊಟ್ಟಿದ್ದು ಒಂದು ದಾರಿಲಿ ಅವ್ರು ನಮ್ಮ ಕೈಲಿ ಸಹಾಯ ಮಾಡೋಕ್ಕಾಗುತ್ತೋ ಇಲ್ಲೋ, ಬೇರೆಯವ್ರಿಗಂತೂ ಕೆಟ್ಟದ್ದು ಬಯಸೋದು ಬೇಡ. ಅವ್ರು ಹೇಳ್ಕೊಟ್ಟಿರೋದನ್ನ ನಾವು ಫಾಲೋ ಮಾಡ್ತೀವಿ. ನಾವು ಅಪ್ಪು ಬಾಸ್ ಫ್ಯಾನ್ಸ್ ಆಗಿ ನಾವು ತುಂಬ ಹೆಮ್ಮೆ ಪಡ್ತೀವಿ ನಾವು ಪವರ್ ಸ್ಟಾರ್ ಫ್ಯಾನ್ಸ್ ಅಂತ ಹೇಳ್ಕೊಳ್ಳೋದಕ್ಕೆ. ಸೊ ನಾನು ಮೊದಲು ಬಿಂದಾಸ್ ನೋಡಿದ್ದು, ಬಿಂದಾಸ್ ಮೂವಿ ನೋಡಿದ್ದು. ಪ್ರತಿ ಅದು ಫ್ಯಾಮಿಲಿ, ಇವಾಗ ನಮ್ಮ ಫ್ಯಾಮಿಲಿ ಪೂರ್ತಿ ಬಂದಿದ್ದೀವಿ. ಅಪ್ಪು ಬಾಸ್ ಮೂವಿ ರಿಲೀಸ್ ಆಗುತ್ತೆ ಅಂದರೆ ಒಬ್ಬರೋ ಇಬ್ಬರೋ ನೋಡಲ್ಲ, ಇಡೀ ಫ್ಯಾಮಿಲಿ, ಒಂದು ತಾತ ಅಜ್ಜಿ ಚಿಕ್ಕ ಮಗುವಿಂದ ಹಿಡ್ದು ಇಡೀ ಫ್ಯಾಮಿಲಿ ಬಂದು ನೋಡ್ತಾರೆ ಅವ್ರ ಮೂವೀಸ್ನ. ಅವ್ರಿಗೆ ಏಜ್ ಲಿಮಿಟ್ ಅನ್ನೋದೇ ಇಲ್ಲ, ಎಲ್ಲರೂ ಬಂದು ನೋಡೋ ಅಂಥ ಒಂದೇ ಒಂದು ಹೀರೋ ಅಂದರೆ ಅದು ನಮ್ಮ ಅಪ್ಪು ಬಾಸ್. ಅವರು ನಮ್ಮನ್ನ ಬಿಟ್ಟೋಗಿದಾರೋ ಅನ್ನೋ ಫೀಲ್ ಇಲ್ಲ. ಇನ್ನು ಎಷ್ಟೇ ಮೂವಿ ಎಷ್ಟೇ ಸಲ ರೀ ರಿಲೀಸ್ ಮಾಡಿದ್ರು ಇದೇ ಥರ ಫ್ಯಾಮಿಲಿ ಆಡಿಯನ್ಸ್ ಎಲ್ಲರೂ ಬಂದು ಅವ್ರ ಮೂವೀಸ್ನ ನೋಡ್ತಾರೆ. ಹೀಗೆ ನಾವು ಫಾರ್ ಎವರ್ ಸೆಲೆಬ್ರೇಟ್ ಮಾಡ್ತೀವಿ ಅಪ್ಪು ಬಾಸ್ನ. ಅಪ್ಪು ಬಾಸ್ ಫ್ಯಾನ್ ಆಗಿರೋದಕ್ಕೆ ನಾವು ತುಂಬ ಹೆಮ್ಮೆ ಪಡ್ತೀವಿ, ತುಂಬ ಹೆಮ್ಮೆಯಿಂದ ನಾವು ಪವರ್ ಸ್ಟಾರ್ ಫ್ಯಾನ್ ಅಂತ ಹೇಳ್ಕೊಳ್ತೀವಿ. ಮುಂದಿನ ವರ್ಷ Milana, Milana Milana is the best movie. ಅದು ಆ ಒಂದು ಅವರ ಆಕಾಶ ಅನ್ನೋ ಕ್ಯಾರೆಕ್ಟರು, ಅದು ಹಾರ್ಟ್ ಟಚಿಂಗ್ ಫಾರ್ ಎವರ್, ಅದು ಐಕಾನಿಕ್ ಆಗಿ ಉಳಿಯುತ್ತೆ. ಸೊ ಮುಂದಿನ ವರ್ಷ ನಾವು ಮಿಲನ ನೋಡೋಕ್ಕೆ ಇಷ್ಟಪಡ್ತೀವಿ. Thank you so much.
ನಿಜವಾದ ರೂಪ ಕೊಟ್ಬಿಟ್ಟು ಆ ಒಂದು ದೃಶ್ಯ ಎಲ್ಲ ಕರ್ನಾಟಕದಲ್ಲಿ ಒಂದು ನಿಜವಾದ ರೂಪ ಕೊಟ್ಟು ಸೃಷ್ಟಿ ಮಾಡ್ಬೋದಾಗಿತ್ತಲ್ಲ ಅಂತ ಒಂದು ಮನಸ್ಸಲ್ಲಿ ಮೂಡ್ತು ಸರ್ ನಮಗೆ.
ಸರ್, ಇನ್ನೇನು ಅಪ್ಪು ಸರ್ದು ಬರ್ತಡೇ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಬರ್ಡೇ ಇನ್ನೇನು 17th ನಾಳಿದ್ದು ಭಾನುವಾರ ಇದೆ. ಕನ್ನಡ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಿರೋರ್ಗು ಒಂದು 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 ಅಭಿಮಾನಿಯಾಗಿ ಹೇಳೋದು ಏನಪ್ಪ ಅಂತಂದರೆ, ಅಪ್ಪಣ್ಣವ್ರ ಬರ್ಡೇಗೆ ಪ್ರತಿ ವರ್ಷನೂ ಒಂದೊಂದು ಸಿನಿಮಾ ರಿಲೀಸ್ ಮಾಡಿ ದಯವಿಟ್ಟು. ನಾವು ಅಪ್ಪಣ್ಣವ್ರ ಅಭಿಮಾನಿಗಳಿರೋದ್ರಿಂದ ಖುಷಿ ಪಡ್ತೀವಿ. ಅವರನ್ನು ಇನ್ನೂ ಹೆಚ್ಚಾಗಿ ಅವರ ಒಂದು ಸಂತೋಷನ ನಾವು ಇನ್ನೂ ಎನರ್ಜಿಯನ್ನು ನಾವು ಆನಂದಿಸ್ಬೇಕನ್ನೋದು ನಮ್ಮ ಆಸೆ. ಹಾಗಾಗಿ ಕನ್ನಡ ಚಿತ್ರರಂಗಕ್ಕೆ ಸಂಬಂಧಪಟ್ಟಿರೋರು ಯಾರೇ ಆಗಲಿ, ಅಪ್ಪಣ್ಣವ್ರು ಮಾಡಿರ್ತಕ್ಕಂಥ ಎಲ್ಲ ಸಿನಿಮಾಗಳಲ್ಲಿ ಯಾವುದೋ ಒಂದು ಸಿನಿಮಾನ ನಮಗೋಸ್ಕರ, ಅಭಿಮಾನಿಗಳಿಗೋಸ್ಕರ ರಿಲೀಸ್ ಮಾಡಿಕೊಡಿ. ಅದು ಏನು ಅದು PRKಗೆ ಸಂಬಂಧಪಟ್ಟಿದೆಯೋ, ಅಶ್ವಿನಿ ಅಕ್ಕವ್ರಿಗೆ ಸಂಬಂಧಪಟ್ಟಿದೆಯೋ, ಅಥವಾ ಎಲ್ಲ ಕನ್ನಡ ಸಿನಿಮಾಗೆ ಸಂಬಂಧಪಟ್ಟಿದೆಯೋ ಗೊತ್ತಿಲ್ಲ ನಮಗೆ. ದಯವಿಟ್ಟು ಅಪ್ಪಣ್ಣವ್ರ ಬರ್ಡೇಗೆ ಒಂದೊಂದು ಸಿನಿಮಾ ಬಿಡುಗಡೆ ಮಾಡಿಕೊಡಿ. ನಾವು ಅಭಿಮಾನಿಗಳು ಕಾಯ್ತಾ ಇದ್ದೀವಿ. ಇನ್ನಷ್ಟು ಎನರ್ಜಿಯನ್ನು ಪಡ್ಕೊಳ್ಳೋದಕ್ಕೋಸ್ಕರ ದಯವಿಟ್ಟು ಒಂದೊಂದು ಸಿನಿಮಾ ರಿಲೀಸ್ ಮಾಡಿ ಅಂತ ಕೇಳ್ತೀನಿ ಸರ್.
Thank you.
ಎನರ್ಜಿನ, ಸಂತೋಷನ ಎರಡನ್ನು ಮರ್ಜ್ ಮಾಡ್ಕೊಂಡು ನೋಡಿರ್ತಕ್ಕಂಥದ್ದು. ಮೊದಲನೇ ಸಲ ಸ್ಕ್ರೀನಲ್ಲಿ ಕಾಣಿಸ್ಕೊಂತಾರೆ ಜಾಕಿ ಜಾಕಿ ಅಂತೇಳಿ, ಬಾ ಅಮೇಜಿಂಗ್ ಸರ್. ಅದು ಎಣ್ಣೆ ಅದ್ಭುತ ಅಂತ ಅನ್ಕೊಂಡೆ. ಮತ್ತು ಕ್ಲೈಮ್ಯಾಕ್ಸಲ್ಲಿ ಒಂದು ಸಮಾಧಿಯಲ್ಲಿ ಒಂದು ಸೀನ್ ಇದೆ, ಒಂದು ಸಮಾಧಿಯಲ್ಲಿ ಕೈ ಹಿಂಗೆ ಅಂದ್ಬಿಟ್ಟು ಎದ್ದು ಬರೋಂಥದ್ದು.